ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನ ಬಿಡುಗಡೆ ಸಮಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷರು RL Kappar sir ಮತ್ತು ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀಮತಿ ಕೀರ್ತಿ ಚಾಲಕ್ ಮೇಡಮ್ ಅವರು ಚಾಲನೆ ನೀಡಿದರು ಮತ್ತು ಕನ್ನಡ ಅಭಿಮಾನಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ನಜೀರ್ ಚೌರಗಸ್ತಿ, DMS news, Talikote.
ಈ ಲಾಂಛನವನ್ನ ವಿಶೇಷವಾಗಿ ತಯಾರಿಸಿರುವಂತಹ ಶ್ರೀ ಶ್ರೀನಾಥ್ ಬಿರಾದರ್ ಸರ್ ಅವರನ್ನು ಕೂಡ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ನಮ್ಮ ಈ ಸಾಹಿತ್ಯ ಪರಿಷತ್ ಈ ಪ್ರಥಮ ಸಾಹಿತ್ಯ ಸಮ್ಮೇಳನ ಮಾಡಲಿಕ್ಕೆ.
ಸಮ್ಮೇಳನದ ಲಾಂಛನ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ತಾಲೂಕು ದಂಡಾಧಿಕಾರಿಗಳು, ತಹಶೀಲ್ದಾರ್ ಆಗಿರ್ತಕ್ಕಂತಹ ಶ್ರೀಮತಿ ಕೀರ್ತಿ ಚಾಲಕ್ ಮೇಡಮ್ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬ ಹೃದಯದ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಲಾಂಛನ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಇರುವಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಆರ್ ಎಂ ಕಪ್ಪಲ್ ಗುರುಗಳವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ತಿವಾರಿ ಸರ್ ಅವರನ್ನು ಕೂಡ ನಾವು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿ ಅವರಿವರೆನ್ನದೇ ಎಲ್ಲರಿಗೂ ಕನ್ನಡದ ರಥವನ್ನು ಎಳೀಲಿಕ್ಕೆ ಬಂದಿರತಕ್ಕಂತಹ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಮೇಡಮ್ ಎಲ್ಲರೂ ಈ ಸಾಲಿನಲ್ಲಿ ನಿಂತ್ಕೊಂಡು ಎಲ್ಲರೂ ಫೋಟೋ ಇರಿ. ನಿಮ್ಗೆಲ್ರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೊತೆಗೆ ನಾನು ವಿಶೇಷವಾಗಿ ಇವತ್ತು ಶ್ರೀಮಾನ್ ಎಸ್ ವಿ ಗೊಂಗಡಿ ಅವರಿಗೆ ನಾನು ಬಹಳಷ್ಟು ನಾನು ಹೇಳಬೇಕಾಗ್ಯದ. ಯಾಕಪ್ಪ ಅಂತಂದ್ರೆ ಅವರು ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಾಲಯ ಮಾಡಲಿಕ್ಕೆ ಗೊಂಗಡಿಯವರು ಅವರು ವಿಶ್ವವಿದ್ಯಾಲಯದ ವಾಲಿಬಾಲ್ ಕ್ರೀಡಾಪಟುಗಳು. ಜೀವನದುದ್ದಕ್ಕೂ ಕ್ರೀಡೆಯನ್ನೇ ತಮ್ಮನ್ನು ಉಸಿರಾಗಿಸಿಕೊಂಡು ಬಾಳಿದವರು. ಅಂಥವ್ರು ಇವತ್ತು ಈ ಕಾರ್ಯಕ್ರಮ ಬಂದಾಗ ನಾನು ಬಾಡಿಗೆ ಕೊಡೋದು ನಿಮ್ಮ ಕಾರ್ಯಕ್ರಮದಲ್ಲಿ ತನಕ ನೀವು ಉಪಯೋಗಿಸಬೇಕು ಅಂತ ದೊಡ್ಡ ಮನಸ್ಸಿಂದ ಅವ್ರು ಹೇಳಿದರು. ಆ ಕನ್ನಡದ ಅಭಿಮಾನದ ಪರವಾಗಿ ಅದಕ್ಕೆ ಕನ್ನಡಮ್ಮ ಅವರಿಗೆ ಆಯುಷ್ಯ, ಆರೋಗ್ಯ ಎಲ್ಲ ಅವರಿಗೆ ಸಂಪತ್ತು ದಯಪಾಲಿಸಲಿ ಅಂತ ನಾನು ವೈಯಕ್ತಿಕ ವಿನಂತಿ ಮಾಡ್ಕೋತೀನಿ. ಇಲ್ಲಿ ಮತ್ತೆ ಎಲ್ಲ ನಮ್ಮ ಸಹೋದರಿಯರು ಆಗಮಿಸಿದರು. ನೀವೆಲ್ಲರೂ ಕೂಡಿಕೊಂಡು, ಅವರಿವರು ನೀವೆಲ್ಲರೂ ಕೂಡಿಕೊಂಡು ಈ ಕನ್ನಡಮ್ಮನ ರಥ ನಾವು ಎಳೆಯೋಣ ಅಂತಕೊಂಡು ಆಶಿಸ್ತಾ, ಮತ್ತೊಮ್ಮೆ ಈ ಕೆಲಸ ಕಾರ್ಯಗಳಲ್ಲಿ ಇನ್ನು ಬಹಳಷ್ಟು ಏನು 10 ದಿವಸ ಉಳಿತು. 10 ದಿವಸದ ಅವಧಿಯೊಳಗ ನೀವೆಲ್ಲರೂ ಕೈಗೂಡಿಸಿ ಕೆಲಸ ಮಾಡಿದಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿ ಆಗ್ತದ ಅಂತಕೊಂಡು ತಿಳ್ಕೊಂಡು ನೀವೆಲ್ಲರೂ ಈ ಕಾರ್ಯಕ್ರಮದೊಳಗೆ ಇನ್ನ ಮಹಿಳೆಯರಿಗಾಗಿ, ಸಹೋದರಿಯರಿಗಾಗಿ ಕೆಲವಷ್ಟು ಕೆಲಸ ಹಂಚಿಕೆಗಳನ್ನು 6 ಗಂಟೆ ಟೈಮ್ ಕೊಟ್ಟಿದ್ದವರಿಗೆ ಅವರು ತಮ್ಮ ಕೆಲಸಗಳನ್ನು ಮಾಡ್ಕೊಳ್ತಾರೆ. ಈ ಕಾರ್ಯಕ್ರಮದಲ್ಲಿ ಬಂದಿರ್ತಕ್ಕ ಎಲ್ಲರೂ ಸಹಿತ ಈ ಫೋಟೋ ಪ್ರೋಗ್ರಾಮ್ದಲ್ಲಿ ಭಾಗಬೇಕು. ಅವರ ಛಾಯಾಚಿತ್ರಗಳನ್ನು ಹಿಡಿದು.
ಅವರಿಗೆ ಸನ್ಮಾನ.